ನಮಸ್ಕಾರ ವೀಕ್ಷಕರೇ, ನಾನು ಭರತ್ ಅಕ್ಕಿ, ಸಿಟಿ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಮಹಾಶಿವರಾತ್ರಿ ಪ್ರಯುಕ್ತ ಪುರಾಣ ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನದಲ್ಲಿ ಶಿವನ ದರ್ಶನಕ್ಕೆ ಭಕ್ತರು ಕಿಕ್ಕಿರಿದು ಸೇರಿದ್ದರು. ದರ್ಶನ ಪಡೆಯಲು ಸಾಲಿನಲ್ಲಿ ನಿಂತ ಭಕ್ತರ ದಣಿವಾರಿಸಲು ಪ್ರತಿ ವರ್ಷದಂತೆ ಈ ಬಾರಿ ಎಂಟನೇ ವರ್ಷವೂ ಸಹ ಬೆಳಗ್ಗೆ ಎಂಟರಿಂದ ಸಂಜೆವರೆಗೆ ಸುಮಾರು ಏಳರಿಂದ ಎಂಟು ಸಾವಿರ ಭಕ್ತರಿಗೆ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ವೃಂದದಿಂದ ಉಚಿತವಾಗಿ ಕುಡಿಯಲು ಶುದ್ಧ ನೀರು, ದ್ರಾಕ್ಷಿ ಹಣ್ಣು, ಖರ್ಜೂರ, ಹಸಿ ಕಡಲೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಗುರುಗಳಾದ ಸುದರ್ಶನ್ ಬಾಳಿಗ, ಬಸವರಾಜ್ ಸಪೂರಿ, ಅಶೋಕ್ ತುರಾಯಿದಾರ್, ಕಾಶಿನಾಥ್ ಹೊಸಪೇಟ್, ಭರತ್ ಅಕ್ಕಿ, ರಾಜು ನಾಯಕ್, ಮಂಜುನಾಥ್ ನೀರ್ಲಕಟ್ಟಿ, ಮಂಗೇಶ್, ಬಸವರಾಜ್ ಕಚರೆ, ಮನೋಹರ್ ದಾಸರ್, ನಾಗರಾಜ್ ನರ್ಗುಂದ್, ಪ್ರತೀಕ್ ತೋಟದಾರ್, ಆನಂದ್ ಬೆಳಗಲಿ, ಗಣೇಶ್, ಚಂದ್ರು, ಪವನ್, ಸಹೋದರಿಯರಾದ ರುದ್ರಮ್ಮ, ಅರುಂಧತಿ, ಪೂಜಾ, ಜ್ಯೋತಿ, ರೇಣುಕಾ, ಲಕ್ಷ್ಮಿ, ಮಾನಸ ಉಪಸ್ಥಿತರಿದ್ದರು. ಸರ್ವರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ವಿಶ್ವವಸುನಾಮ ಸಂವತ್ಸರ. ಇವತ್ತಿನ ದಿವಸ ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಸೋಮೇಶ್ವರ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಇದು ಎಂಟನೇ ವರ್ಷ. ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳೆಲ್ಲ ಸೇರಿಕೊಂಡು ಸೋಮೇಶ್ವರದಲ್ಲಿ ಬಂದಂತ ಭಕ್ತಾದಿಗಳಿಗೆ, ಅವರಿಗೆ ಬಿಸಿಲಿಗೆ ನಿಂತಿರ್ತಾರೆ, ಅವರಿಗೆ ಏನಾದ್ರೂ ಒಂದು ಸೇವಾ ಮಾಡಬೇಕಂತ ತೀರ್ಮಾನ ಮಾಡಿ ಸತತ ಎಂಟನೇ ವರ್ಷ ಮಾಡ್ತಾ ಇದ್ದೀವಿ. ನಮ್ಮ ಅಯ್ಯಪ್ಪ ಸ್ವಾಮಿ ವತಿಯಿಂದ ಅವರಿಗೆ ದ್ರಾಕ್ಷಿ, ಖರ್ಜೂರ, ನೀರು, ಕಡಲೆ ಇತ್ಯಾದಿಗಳನ್ನ ಕೊಟ್ಟು ಈ ಬಿಸಿಲಿಗೆ ಬಂದ ಅವರ ಈ ಹಸಿವನ್ನು ನೀಗಿಸ್ಬೇಕು ಅಂತ ಹೇಳಿ ನಾವೆಲ್ಲ ತೀರ್ಮಾನ ಮಾಡಿ ಇದು ಮಾಡ್ತಾ ಬಂದಿದ್ದೀವಿ. ಜನರ ಸೇವೆ ಜನಾರ್ದನ ಸೇವೆ ಇದನ್ನು ತಿಳ್ಕೊಂಡು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳೆಲ್ಲ ಸೇರಿ ಮಾಡ್ತಾ ಇದೀವಿ. ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಮಾಡುವಂತ ಸೌಭಾಗ್ಯವನ್ನು ಆ ಪರಮೇಶ್ವರ ಕೊಡಬೇಕಂತೇಳಿ ಪ್ರಾರ್ಥನೆ ಮಾಡ್ತಾರೆ. ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ದು ಹೆಸರು ಬಿ ಸುದರ್ಶನ ಬಾಳಿಗ ಅಂತೇಳಿ.
ಸ್ವಾಮಿ ಶರಣಮಯ್ಯಪ್ಪ. ನಾವು ಅಶೋಕ್ ತುರಾಯ್ದರ್ ಅಂತ ಮಾತಾಡೋದು. ಪ್ರತಿ ವರ್ಷದ ಇಲ್ಲಿ ಶಿವರಾತ್ರಿ ಹಬ್ಬದಾಗ ಹಣ್ಣು ಹಂಪ್ಲ ಹಣ್ಣು ಹಂಪ್ಲ ವಿತರಣೆ ಮಾಡ್ಕೊಂತ ನಾವು ಕ- ಎಂಟನೇ ವರ್ಷ ಮಾಡ್ಕೊಂತ ಬಂದಿದ್ದೇವೆ. ಆಮೇಲೆ ಸದಾ ಎಲ್ಲ ಭಕ್ತರು ಇಲ್ಲಿ ಸೇವೆ ಕೊಟ್ಟು ನಮ್ಮ ಸೇವೆಗೆ ಕೊಡಿಸ್ತಾರೆ, ಆ ಭಕ್ತರು ಕೊಡಿಸ್ತಾರ. ಆಮೇಲೆ ನಾವು ಅಯ್ಯಪ್ಪ ಸ್ವಾಮಿ ಸೇವಾ ಸಂಬಂಧದಿಂದ ಎಲ್ಲಾರು ನಾವು ಭಕ್ತರು ಒಟ್ಟು ಕೂಡಿ ಕೇಸಿ ಅಯ್ಯಪ್ಪ ಸೇವೆ ಸಲ್ಲಿಸುವಂತ ಬಂದೀವಿ. ಇವತ್ತನ್ನು.
ಸ್ವಾಮಿಯೇ ಶರಣಮಯ್ಯಪ್ಪ. ಈ ವರ್ಷ ಹಿಡಿದ್ರೆ ಎಂಟನೇ ವರ್ಷ ನಾವು ಈ ಭಕ್ತರಿಗೆ ಹಣ್ಣು ಹಂಪಲು ನೀರು ಕೊಡೋದು. ಎಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಮತ್ತೆ ನಾವು ಮಾಲೆ ಹಾಕೋರು ಎಲ್ಲರೂ ಸೇರಿ ಇಂಥದೊಂದು ಕಾರ್ಯಕ್ರಮನ ರೂಪಿಸಿದ್ದು ಎಂಟನೇ ವರ್ಷ ಇದು. ಸತತವಾಗಿ ಯಶಸ್ವಿಯಾಗಿ ನಡ್ಕೋತ ಬಂದಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇದನ್ನ ಮಾಡ್- ಪಾಲ್ಗೊಂಡು ಎಲ್ಲರೂ ಮಾಡ್ಬೇಕಂತ ಹೇಳಿ ಆಸೆ ಇಟ್ಕೊಂಡಿದ್ದೇವೆ. ಇದಕ್ಕೆ ನಾವು ಅಯ್ಯಪ್ಪ ಸ್ವಾಮಿ ಭಕ್ತರಷ್ಟೇ ಹಾಕೋದಲ್ಲದೆ ಹೊರಗಿನ ಭಕ್ತಾದಿಗಳು ಇದಕ್ಕೆ ಸೇವೆ ಆ, ಸಲ್ಲಿಸ್ತಾರ. ಇದೇ ರೀತಿ ನಾವು ಪ್ರತಿ ಸಲ ಹಿಂಗೆ ಮಾಡ್ತಾ ಬಂದಿದ್ದೀವಿ. ಆ ಅಯ್ಯಪ್ಪ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಭರತೇಶ್ ಅಕ್ಕಿ ಅಂತ ಹೇಳಿ.
ಸ್ವಾಮಿ ಶರಣಮಯ್ಯಪ್ಪ. ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ವೃಂದ ಧಾರವಾಡ ವತಿಯಿಂದ ಶ್ರೀ ಕ್ಷೇತ್ರ ಸೋಮೇಶ್ವರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಎಂಟನೇ ವರ್ಷದ ಮಹಾಶಿವರಾತ್ರಿ ಅಂಗವಾಗಿ ಪ್ರಸಾದ ವಿತರಣೆ ಮಾಡ್ತಾ ಇದ್ದೇವೆ. ಸಕಲ ಭಕ್ತಾದಿಗಳಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಕ್ಷೇತ್ರ ಪವಿತ್ರವಾದ ಕ್ಷೇತ್ರ. ಇದು ಉದ್ಭವಲಿಂಗವಾಗಿರುತ್ತದೆ. ಶ್ರೀ ಕ್ಷೇತ್ರ ಸೋಮೇಶ್ವರದಲ್ಲಿ ಸುಮಾರು ಪ್ರತಿ ವರ್ಷದಂತೆ ಎಲ್ಲಾ ಭಕ್ತಾದಿಗಳಿಗೆ ನಾವು ಅಯ್ಯಪ್ಪ ಸ್ವಾಮಿ ಭಕ್ತ ವೃಂದದಿಂದ ಪ್ರಸಾದ ವಿತರಣೆ ಮಾಡ್ತಾ ಇದ್ದೇವೆ. ಆ ಸೋಮೇಶ್ವರನ ಆಶೀರ್ವಾದ, ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಹೀಗೆ ಮುಂದೆ ಮುಂದಿನ ವರ್ಷದಲ್ಲಿ ನಮ್ಗೆ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ.
ಶುಭಾಶಯಗಳು ಸದ್ಭಕ್ತರಿಗೆ. ಇಂದಿನ ಶುಭ ಮುಹೂರ್ತದಲ್ಲಿ ನಾವು ನೀವೆಲ್ಲ ಸೇರಿ ಶಿವನ ಒಂದು ಸೇವೆಯನ್ನು ಸಲ್ಲಿಸುತ್ತಿರುವುದು ಇದು ನಮ್ಮೆಲ್ಲರ ಸೌಭಾಗ್ಯ. ಪ್ರತಿ ವರ್ಷ ವಿಜೃಂಭಣೆಯಿಂದ ಈ ನಮ್ಮ ಎಲ್ಲ ಸ್ವಾಮಿಗಳು ಸೇರಿ ಒಂದು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇದು ಶಾಶ್ವತವಾಗಿ ನಡೆಯುವಂತೆ ಆಶೀರ್ವಾದ ಮಾಡಬೇಕಾಗಿ ಸೋಮೇಶ್ವರನಲ್ಲಿ ಕೇಳಿಕೊಳ್ಳುತ್ತೇವೆ.
ಓಂ ನಮಃ ಶಿವಾಯ. ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಅಯ್ಯಪ್ಪ ಸ್ವಾಮಿ ಬಳಗದವರಿಂದ ಖರ್ಜೂರ, ದ್ರಾಕ್ಷಿ, ಕಡ್ಲಿ, ಹಣ್ಣು ಹಂಪಲುಗಳನ್ನ, ನೀರಿನ ಸೇವೆ ಎಲ್ಲ ಭಕ್ತರು ಮಾಡ್ಕೊಂಡ್ ಬಂದಿದ್ದಾರೆ. ಪ್ರತಿ ವರ್ಷನೂ ಹೆಚ್ಚಿಗೆ ಹಾಕೊಂತ ಬರ್ಲಿಕ್ಕತ್ತದ. ಹೆಚ್ಚಿಗೆ ಆಗಲಿ ಅಂತ ಹೇಳಿ ಎಲ್ಲರೂ ಗುರುಸ್ವಾಮಿಗಳಿಗೆ ಗೊತ್ತಿಂತ ಹಾರೈಸೋಣ. ಎಲ್ಲ ಭಕ್ತರಿಗೆ ಒಳ್ಳೇದಾಗ್ಲಿ. ಪರಮೇಶ್ವರ, ಸೋಮೇಶ್ವರ ಎಲ್ಲರನ್ನು ಕಾಪಾಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಸ್ವಾಮಿ ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ನಮಃ ಶಿವಾಯ. ನಾವು ಇಲ್ಲಿ ಪ್ರತಿ ವರ್ಷದಂತೆ ಇಲ್ಲಿ ಶ್ರೀ ಒಂದು ಶಿವನ ಸೇವೆ, ಒಂದು ಅಯ್ಯಪ್ಪ ಸ್ವಾಮಿಯ ಭಕ್ತರಿಂದ ಪರಶಿವನ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಎಲ್ಲ ನಮ್ಮ ಅಯ್ಯಪ್ಪ ಭಕ್ತಾದಿಗಳು. ಪ್ರತಿ ವರ್ಷ ನೆನೆಗಡ್ಲಿ, ಬೆಲ್ಲ, ಖರ್ಜೂರ, ಕಲ್ಲಂಗಡಿಯನ್ನು, ಬಾಳೆಹಣ್ಣು, ಮಜ್ಜಿಗೆ ಮತ್ತ ಫಿಲ್ಟರ್ ನೀರು ಎಲ್ಲ ಒಂದ ಸೇವೆಯನ್ನು ಮಾಡಿ ಭಕ್ತರಿಗೆ, ಅಂದ್ರೆ ಪರಮಾತ್ಮನನ್ನ ಒಲಿಸುವಂತ ಒಂದು ಒಂದು ಸೇವೆ, ಭಗವಂತನ ಸೇವೆ, ಭಗವಂತನ ನಾಮಸ್ಮರಣೆಯಲ್ಲಿ ಮಾಡುತ್ತಾ ಇಲ್ಲಿ ಎಲ್ಲರೂ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಭಕ್ತಾದಿಗಳು ಕೂಡ ಸಾಕಷ್ಟು ಖರ್ಜೂರ, ನೆನೆಗಡ್ಲಿ, ಬಾಳೆಹಣ್ಣು ಎಲ್ಲ ಒಂದು ಸೇವೆಯನ್ನು ತಾವು ಪಟ್ಟು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲರಿಗೂ ಆ ಭಗವಂತನು ಆಯುರ ಆರೋಗ್ಯ ಅಷ್ಟೈಶ್ವರ್ಯನು ಕೊಟ್ಟು ಇನ್ನೂ ಪ್ರತಿ ವರ್ಷ ಹೆಚ್ಚಿನ ಸೇವೆಯನ್ನು ಮಾಡ್ಲಿಕ್ಕೆ ಎಲ್ಲ ನಮ್ಮ ಅಯ್ಯಪ್ಪ ಭಕ್ತಾದಿಗಳು ಹಾಗೂ ಉಳಿದ ಎಲ್ಲ ಭಕ್ತರು, ಪರಶಿವನ ಭಕ್ತರು ಕೂಡ ಇಲ್ಲಿ ಒಂದು ಸೇವೆಯನ್ನ ಸಲ್ಲಿಸಲಿ. ಈ ಸೇವೆ ದಿನದಿಂದ ದಿನಕ್ಕ ಹೆಚ್ಚಾಗ್ತಾ ಹೋಗ್ತಾ ಇದೆ. ಬರೀ ಈ ಸೇವೆ ಒಂದಲ್ಲ, ನಮ್ಮ ಅಯ್ಯಪ್ಪ ಭಕ್ತಾದಿಗಳಿಂದ ರಕ್ತದಾನ ಶಿಬಿರ, ಇಂಥ ಹಲವಾರು ಶಿಬಿರಗಳನ್ನ ಮತ್ತ ಕರೋನಾ ಟೈಮ್ದೊಳಗ ಎಲ್ಲ ಪೊಲೀಸರಿಗೂ ಎಲ್ಲ ಸೇವೆಯನ್ನು ಮಾಡ್ತಕ್ಕಂಥವ್ರಿಗೂ ಅನ್ನದಾನ ಸೇವೆಯನ್ನು ಇಟ್ಟುಕೊಂಡಿದ್ವು. ಮೂವತ್ತೆರಡು ದಿನಗಳ ಕಾಲ ಅನ್ನದಾನ ಸೇವೆಯನ್ನು ಅವಾಗ ಮಾಡಿದ್ರು. ಈ ರೀತಿ ಸೇವೆಗಳು ಮುಂದುವರ್ಕೊಂಡು ಹೋಗ್ಲಿ. ಪ್ರತಿ ವರ್ಷ ರಕ್ತದಾನ ಶಿಬಿರಗಳು ಇರ್ತಾವು. ಯಾರಿಗೆ ರಕ್ತ ಬೇಕಾದಲ್ಲಿ ನಮ್ಮ ಅಯ್ಯಪ್ಪ ಸೇವಾ ಸಮಾಜದವ್ರು, ನಮ್ಮ ಅಯ್ಯಪ್ಪ ಸೇವಾ ಭಕ್ತ ವೃಂದದವ್ರನ್ನ ಎಲ್ಲರನ್ನು ಸಂಪರ್ಕಿಸಬೇಕು. ಎಲ್ಲರಿಗೂ ತನುಮನ ಧನ ಸಹಾಯದಿಂದ ನಮ್ಮ ಭಕ್ತರು, ನಮ್ಮ ಅಯ್ಯಪ್ಪ ಭಕ್ತರು ಸೇವೆಯನ್ನು ಮಾಡ್ಲಿಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸದಾ ಸಿದ್ಧರು ಇರ್ತಾರ ಅಂತ ಹೇಳ್ಕ್ಯಾರ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾನೆ. ಓಂ ತತ್ಸತ್. ಚಿದಾನಂದ್ ಆನಿಕಿವಿ ಅಂತೇಳಿ, ನಮ್ದು ಬೈಲಹೊಂಗಲ್ ತಾಲೂಕು. ಆದ್ರೆ ಎಲ್ಲ ನಾವು ಮಾಲಾಧಾರಣೆ ಮಾಡೋದು ಇಲ್ಲಿ ಧಾರವಾಡ ಏರಿಯಾದಿಂದ. ನನ್ನ ಎಜುಕೇಶನ್ ಎಲ್ಲ ಇಲ್ಲಿ ಧಾರವಾಡದಿಂದ. ನಾನು M S C M Ed. ನಾನು ಒಂದು ಬಿ ಎಡ್ ಕಾಲೇಜ್ ಪ್ರಿನ್ಸಿಪಾಲ್ ಇದ್ನಿ. ಈಗ ಎಲ್ಲ ಬಿಟ್ಟ ದೇವರ ಸೇವೆಯನ್ನ, ದೇವಿ ಪಾರಾಯಣ ಆಗ್ಲಿ, ಇದನ್ನೆಲ್ಲ ಮಾಡ್ಕೊಂತ ಅಯ್ಯಪ್ಪನ ಸೇವೆಯನ್ನು ಮಾಡ್ಕೊಂತ ನಂದು ಇವಾಗ ಅಯ್ಯಪ್ಪನ ಸೇವಾ ಯಾತ್ರೆ ಈ ವರ್ಷ ಮೂವತ್ನಾಲ್ಕನೇ ವರ್ಷ ಕಂಪ್ಲೀಟ್ ಆಯ್ತು. ಇನ್ ಎರಡು ವರ್ಷದಲ್ಲಿ ಮೂವತ್ತಾರನೇ ವರ್ಷ ಕಂಪ್ಲೀಟ್ ಆಗಲಿದೆ. ಸ್ವಾಮಿಯೇ ಶರಣಮಯ್ಯ.
ಇವತ್ತಿನ ದಿನದಂದು ನಮ್ಮ ಧಾರವಾಡದಲ್ಲಿ, ಧಾರವಾಡದ ಸೋಮೇಶ್ವರ ದೇವಸ್ಥಾನದಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಜನ ನಾವು ಪ್ರಸಾದ ವಿತರಣೆ ಮಾಡ್ತೀವಿ. ಸುಮಾರು ಇದು ಎಂಟನೇ ವರ್ಷ. ಆಮ್ಯಾಗೆ ಇಲ್ಲೇ ಹಣ್ಣು ಹಂಪ್ಲ ಅಂದ್ರೆ ಖಜೂರ್ ಇರ್ಬೋದು, ದ್ರಾಕ್ಷಿ ಇರ್ಬೋದು, ಕಲ್ಲಂಗಡಿ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಬೆಲ್ಲ ಹಾಗೂ ಇನ್ನೂ ಮಜ್ಜಿಗೆ, ನೀರು ಇದು ಕೊಟ್ಟು ಇಲ್ಲಿಂದ ನಮ್ಗೆ ಎಲ್ಲ ದೇವಸ್ಥಾನ ಆಲ್ಮೋಸ್ಟ್ ಇವತ್ತು ಎಲ್ಲೆಲ್ಲಿ ದೇವಸ್ಥಾನ ಇಲ್ಲಿ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ಈ ಎಂಟನೇ ವರ್ಷ. ಇದ್ರ ನಂತರ ನಾವು ಸುಮಾರು ಮತ್ತೆ ಬೇರೆ ಕಡೆ ಇಲ್ಲಿ ಬಾಗಲಕೋಟೆ ಪೆಟ್ರೋಲ್ ಬಂಕ್ ಇರ್ಬೋದು, ಲಕ್ಷ್ಮೀನಗರದಾಗ ಈಶ್ವರ ದೇವಸ್ಥಾನ ಇರ್ಬೋದು, ಹಾಗೂ ಮ- ಮುಕ್ತೇಶ್ವರ ನಗರ ಅಲ್ಲಿ ಈಶ್ವರ ದೇವಸ್ಥಾನ ಇರ್ಬೋದು, ಕೆಲಗೇರಿ ದೇವಸ್ಥಾನ ಆಗಿರ್ಬೋದು. ಹಂಗೆ ಇನ್ನೂ ಹೆಚ್ಚಿನ ದೇವಸ್ಥಾನದಲ್ಲಿ ಇಲ್ಲೇ ನೋಡ್ಕೊಂಡು ನಾವು ಇದನ್ನ ಕಂಟಿನ್ಯೂ ಮಾಡ್ಕೊಂಡ್ ಬರತ್ತೀವಿ. ನಮ್ಗೆ ಅದೊಂಥರ ಖುಷಿ ಅನಿಸ್ತದ. ಭಕ್ತಾದಿಗಳು ಈ ಟೈಮ್ದಾಗ ಎಲ್ಲಾರು ಭಕ್ತಾದಿಗಳು ಬೆಟ್ಟ ಹಾಕಿವಿ. ಎಷ್ಟೋ ವರ್ಷದಿಂದ ನಾವು ವರ್ಷಕ್ಕೊಮ್ಮೆ ಬೆಟ್ಟ ಹಾಕಿವಪ್ಪ ಅನ್ನಂಗೆ ಆಗ್ಯದ. ಇದು ನಮ್ಗೆ ಹಣ್ಣು ಹಂಪ್ಲ ವಿತರಣೆ ಮಾಡಾಗ ಭಾಳ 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 ಖುಷಿ ಅನಿಸ್ತದ. ನನ್ನ ಹೆಸರು ಮಂಜುನಾಥ್ ನಿರ್ಲಕಟ್ಟಿ.